Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ತುಂಬಾ ಬಹುಮುಖ್ಯವಾದ ವಿಡಿಯೋದೊಂದಿಗೆ ಬಂದಿದ್ದೇನೆ. ಕಾರಣ ಏನಪ್ಪ ಅಂತಂದರೆ, ಈಗ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ಒಂದು ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ಕಾರಣಾಂತರಗಳಿಂದ ನಮಗೆ ಚಂದ್ರನ ದರ್ಶನ ಆಗದೇ ಹೋದಾಗ ನಾವು ಮನೆಯಲ್ಲಿ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬಹುದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಆದಷ್ಟು ನಮ್ಮ ಕಣ್ಣಿನಿಂದ ನಾವು ಚಂದ್ರನ ದರ್ಶನವನ್ನು ಮಾಡಿ ಅರ್ಘ್ಯವನ್ನು ಬಿಡುವುದು ತುಂಬಾ ಒಳ್ಳೆಯದು. ಕೆಲವೊಂದು ಸಂದರ್ಭದಲ್ಲಿ ಮೋಡ ಮುಚ್ಕೊಂಡು ಅಂತನೋ ಅಥವಾ ಮಳೆ ಬಂತು ಅಂತನೋ ಅಥವಾ ಕೆಲವೊಂದು ಕಾರಣಗಳಿಂದ ನಮಗೆ ಚಂದ್ರನ ದರ್ಶನ ಆಗದೇ ಹೋದಾಗ ನಾವು ಈ ಒಂದು ಪರಿಹಾರ ಮಾಡಿಕೊಂಡರೆ ಒಳ್ಳೆಯದು. ಹಾಗೆಯೇ ಚಂದ್ರನ ಕಾಣದೇ ಇದ್ದಾಗ ಹೇಳಿಕೊಳ್ಳುವಂಥ ಮಂತ್ರವನ್ನು ಕೂಡ ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಈಗ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಅದರ ಮುಂದೆ ನಾವು ಏನು ಮಾಡಬೇಕು ಅಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಆ ಅಕ್ಕಿಯ ಮೇಲೆ ಅಕ್ಕಿ ಹಿಟ್ಟಿನಿಂದನೇ ನೀವು ರಂಗೋಲಿ ಹಾಕಬೇಕು. ಮತ್ತು ಬೇರೆ ಅದರೊಳಗೆ ನೀವು ರಂಗೋಲಿ ಹಿಟ್ಟಲ್ಲೆಲ್ಲ ಹಾಕೋದಕ್ಕೆ ಹೋಗಬೇಡಿ, ಅಕ್ಕಿ ಹಿಟ್ಟನ್ನೇ ಉಪಯೋಗಿಸ್ಕೊಳ್ಳಿ. ಅಕ್ಕಿ ಹಿಟ್ಟಿನಿಂದ ನಾವು ಏನು ಮಾಡಬೇಕು ಅಂತಂದರೆ, ಮೊದಲು ಒಂದು ವೃತ್ತಾಕಾರವನ್ನು ಬರೆಯಬೇಕು ತಟ್ಟೆಯಲ್ಲಿ. ಆದಷ್ಟು ತಟ್ಟೆ ಅಂತ ಬಂದಾಗ ಬೆಳ್ಳಿಯ ತಟ್ಟೆ ಉಪಯೋಗಿಸ್ಕೊಳ್ಳಿ, ಇಲ್ಲ ತಾಮ್ರ ಅಥವಾ ಒಂದು ಅಡಿಕೆ ತಟ್ಟೆಯನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ನೋಡಿ, ಒಂದು ವೃತ್ತಾಕಾರವನ್ನು ಬರೆದಿದ್ದೇನೆ. ಅದು ನಿಮಗೆ ಕಾಣಿಸೋದಕ್ಕೋಸ್ಕರ ನಾನು ಕುಂಕುಮದಿಂದ ನಿಮಗೆ ಔಟ್ಲೈನ್ ಹಾಕಿದ್ದೇನೆ, ಕಾಣಿಸ್ತಾ ಇರ್ಬೋದು. ಆದರೆ ಆದಷ್ಟು ನಾವು ಅಕ್ಕಿ ಹಿಟ್ಟಿನಿಂದ ಒಂದು ವೃತ್ತಾಕಾರ ಬರೆದು, ಒಂದು ರೌಂಡ್ ಬರೆದು ಅದರ ಮೇಲೆ ನಾವು ಚಂದ್ರನ, ಅರ್ಧ ಚಂದ್ರನ ಒಂದು ಬಿಂಬವನ್ನು ಬರಿಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಅರ್ಧ ಚಂದ್ರನ ಬಿಂಬವನ್ನು ಬರೆದು ನೀವು ಚಂದ್ರನ ಬಳಿ ಕೇಳ್ಕೋಬೇಕು. ಏನಂತಂದರೆ, ನನಗೆ ನಿಜವಾದ ಚಂದ್ರನ ದರ್ಶನ ಆಗಲಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ನಿನ್ನ ಒಂದು ಬಿಂಬವನ್ನು ಬರೆದು ನಾನು ನಿನ್ನ ಪೂಜೆಯನ್ನು ಮಾಡ್ತಾ ಇದ್ದೇನೆ, ನನ್ನ ಕೋರಿಕೆಯನ್ನು ಈಡೇರಿಸು ಅಂತೇಳಿ ನೀವು ಚಂದ್ರನ ಬಳಿ ಕೇಳಿಕೊಂಡು ಆ ಚಿತ್ರವನ್ನು ಬರೆದು ನಂತರದಲ್ಲಿ ನಾವು ಕಳಸಕ್ಕೆ ಅರ್ಘ್ಯ ಬಿಡಬೇಕಾದ್ರೆ ಏನೆಲ್ಲ ವಸ್ತುಗಳು ಹಾಕಬೇಕು ಅಂದರೆ, ಒಂದು ಕಳಸ ತೆಗೆದುಕೊಳ್ಳಿ, ಅದರಲ್ಲಿ ನೀರನ್ನು ಹಾಕಿ ಹಸಿ ಹಾಲನ್ನೇ ಹಾಕಬೇಕು. ಮತ್ತು ನೀವು ಕಾಯಿಸಿರುವಂಥ ಹಾಲನ್ನು ಹಾಕೋದಕ್ಕೆ ಹೋಗಬೇಡಿ, ಹಸಿ ಹಾಲನ್ನು ಹಾಕಬೇಕು. ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಅರಿಶಿಣ, ಕುಂಕುಮ, ಹಾಗೆ ಕೆಂಪು ಅಕ್ಷತೆ ಮತ್ತು ಗರಿಕೆ ಒಂದು ಹೂವನ್ನು ಹಾಕಿ ನೀವು ಈ ಒಂದು ಅರ್ಘ್ಯ ಬಿಡೋದಕ್ಕೋಸ್ಕರ ಈ ಕಳಸವನ್ನು ನೀವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ.
ಆದಷ್ಟು ಚಂದ್ರನ ದರ್ಶನ ಮಾಡೋದಕ್ಕೆ ಪ್ರಯತ್ನ ಪಡಿ. ಅಂದರೆ ಚಂದ್ರ ದರ್ಶನ ಆಗೋದು ಸ್ವಲ್ಪ ಸಮಯ ನೋಡ್ಕೊಳ್ಳಿ, ಅದರ ನಂತರದಲ್ಲಿ ಆಗದೇ ಹೋದಾಗ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಈ ಒಂದು ಪರಿಹಾರವನ್ನು ನೀವು ಗಣೇಶನ ಮುಂದೆನೇ ಮಾಡಿಕೊಳ್ಳಬೇಕು. ಮತ್ತು ಬೇರೆ ಹೊರಭಾಗದಲ್ಲಿ ಅಥವಾ ಮನೆ ಒಳಗೆ ಅದೆಲ್ಲೂ ಕೂಡ ಮಾಡಬಾರ್ದು, ಗಣೇಶನ ಎದುರಿಗೆ ಮಾಡಬೇಕಾಗುತ್ತದೆ.
ನೋಡಿ, ಚಂದ್ರನ ಬಿಂಬದ ಮೇಲೆ ನಾವು ಮೊದಲು ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು, ಹಾಗೆಯೇ ಅಕ್ಷತೆಯನ್ನು ಇಟ್ಟು, ಹಾಗೆ ಒಂದು ಗರಿಕೆ ಅಥವಾ ಒಂದು ಹೂವನ್ನು ಇಟ್ಟು ಒಂದು ಸ್ಮರಣೆ ಮಾಡ್ಕೋಬೇಕು. ನಿಮ್ಮ ಸಂಕಲ್ಪ ಏನಿದೆಯೋ ಅದು ನಾವು ಕೇಳ್ಕೋಬೇಕಾಗುತ್ತದೆ. ನಾವು ಬಹುಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಗಣೇಶನಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೇನೆ ನಾವು ಒಂದು ಗೊಂದಲ ಏನಪ್ಪ ಅಂತಂದರೆ ಮಂಗಳಾರತಿ ಆದ ಮೇಲೆ ನಾವು ಚಂದ್ರನಿಗೆ ಆರ್ಘ್ಯ ಬಿಡಬೇಕು ಅಥವಾ ಮಂಗಳಾರತಿ ಮುಂಚೆನೋ ಅಂತ ಅನ್ನೋದೊಂದು ತುಂಬ ಜನದಲ್ಲಿ ಗೊಂದಲವಿರುವಂಥದ್ದು. ಯಾವಾಗಲೂ ಕೂಡ ನಮಗೆ ಏನಪ್ಪ ಅಂತಂದರೆ, ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ಅದನ್ನೇ ಹೇಳಿರುವಂಥದ್ದು, ಗಣೇಶನಿಗೆ ನಾವು ಮೊದಲು ಒಂದು ಕಾಯ ನೋಡೋದು ಮಂಗಳಾರತಿ ಮಾಡ್ಕೋಬೇಕು, ಅಂದರೆ ಕೊನೆಯ ಸಮಯದಲ್ಲಿ ಮಾಡ್ಕೋಬೇಕು. ನಂತರದಲ್ಲಿ ನಾವು ಚಂದ್ರನಿಗೆ ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ನೋಡಿ, ನಾವು ಈ ಚಂದ್ರನ ಬಿಂಬ ತಟ್ಟೆಯಲ್ಲಿ ಏನು ಬರೆದಿದ್ದೋ ಅದಕ್ಕೂ ಕೂಡ ಅಕ್ಷತೆಯನ್ನು ಹಾಕಿ, ನಂತರದಲ್ಲಿ ಗಣೇಶನಿಗೂ ಕೂಡ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಆ ಚಂದ್ರನಿಗೆ ನೀವು ಆರ್ಘ್ಯ ಬಿಡೋದಕ್ಕೋಸ್ಕರ ನೀವು ಏನು ನೀರನ್ನು ಸಿದ್ಧತೆ ಮಾಡ್ಕೊಂಡಿದ್ದೀರೋ ಅದನ್ನೂ ಕೂಡ ಆ ತಟ್ಟೆಯ ಪಕ್ಕದಲ್ಲಿಟ್ಟು ಮೊದಲು ನೀವು ಚಂದ್ರನಿಗೆ ಗಣೇಶನಿಗೆ ನೀವು ಮಂಗಳಾರತಿ ಮಾಡಿರ್ತೀರಿ. ನೀವೇನು ಚಂದ್ರನ ಬಿಂಬವನ್ನು ಬರ್ತಿರ್ತೀರೋ ಅದಕ್ಕೂ ಕೂಡ ಮತ್ತೊಮ್ಮೆ ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಆ ಕಳಸವನ್ನು ತೆಗೆದುಕೊಂಡು ಹೊರಭಾಗಕ್ಕೆ ಹೋಗಬೇಕು. ಚಂದ್ರನ ದಿಕ್ಕು ನೋಡಿಕೊಂಡು ಚಂದ್ರನ ಯಾವ ಕಡೆ ಕಾಣಿಸ್ತಾನೋ ಆ ಒಂದು ದಿಕ್ಕನ್ನು ನೀವು ನೋಡಿಕೊಂಡು ಚಂದ್ರನಿಗೆ ಆರ್ಘ್ಯ ಬಿಡಬೇಕಾಗುತ್ತದೆ. ಯಾವ ರೀತಿ ಅನ್ನೋದಾದರೆ, ಈಗ ನೀವು ಅದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ನಾವು ಹಾಕುವಂಥ ಆರ್ಘ್ಯದ ನೀರೇನೋದು ನಮ್ಮ ಕಾಲ ಮೇಲೆ ಬೀಳಬಾರ್ದು. ಹಾಗಾಗಿ ನಿಮ್ಮ ಮನೆ ಪಾಟ್ ಇದ್ದರೆ ಪಾಟಲ್ಲಿ ಅಥವಾ ಟೆರೆಸ್ ಮೇಲಾದರೆ ಇನ್ನೂ ಒಳ್ಳೆಯದು, ಅಥವಾ ಯಾವುದಾದ್ರೂ ಒಂದು ಗಿಡದ ಬಳಿ ಹೋಗಿ ನೀವು ಚಂದ್ರ ಕಾಣಿಸುವ ರೀತಿಯಲ್ಲಿ ನೀವು ನಿಂತ್ಕೊಂಡು ಚಂದ್ರನಿಗೆ ನೀವು ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಚಂದ್ರನಿಗೆ ನಾವು ಒಂದು ಆರ್ಘ್ಯವನ್ನು ಬಿಡಬೇಕಾದ್ರೆ ಹೇಳಿಕೊಳ್ಳುವಂಥ ಮಂತ್ರ ಅಂತ ಬಂದಾಗ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಇದೇ ರೀತಿಯೇ ನೀವು ಒಂದು ಚಂದ್ರನಿಗೆ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಆರ್ಘ್ಯವನ್ನು ಬಿಡಬೇಕಾಗತ್ತೆ. ಎಲ್ಲಿವರೆಗೂ ಬಿಡ್ತೀರೋ ಅಲ್ಲಿವರೆಗೂ ನೀವು ಹೇಳ್ಕೊಳ್ಳಿ. ಆದಷ್ಟು 11 ಸರಿ 21 ಸರಿ ಇದನ್ನು ಆದಷ್ಟು ಹೇಳ್ಕೊಳ್ಳಿ. ನಂತರದಲ್ಲಿ ಒಳಗೆ ಬಂದು ನೀವು ಚಂದ್ರನಿಗೂ ಮತ್ತು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸ ಬಿಡಬೇಕಾಗುತ್ತದೆ. ಹಾಗೆ ನಾವು ಮತ್ತೊಂದು ಗಮನದಲ್ಲಿ ಇಟ್ಕೊಳ್ಳೋಂಥ ಅಂಶ ಏನಪ್ಪ ಅಂತಂದರೆ, ಚಂದ್ರನಿಗೆ ಆರ್ಘ್ಯ ಬಿಡುವಂಥ ಸಮಯ ಅಂತ ಬಂದಾಗ ಸಾಮಾನ್ಯವಾಗಿ ಪ್ರತಿ ತಿಂಗಳು ಕೂಡ ನಮಗೆ ಚಂದ್ರನ ಕಾಣಿಸುವಂಥ ಸಮಯ ಅಂತಂದರೆ 8:30ರಿಂದ 9:30 10 ಗಂಟೆ ಒಳಗೆ. ಈ ಸರಿ ಅಂಗಾರಕ ಸಂಕಷ್ಟ ಚತುರ್ಥಿಯ ಚಂದ್ರೋದಯ ಸಮಯ ರಾತ್ರಿ 8:59. ಆ ಒಂದು ಸಮಯವನ್ನು ನೋಡಿಕೊಂಡು ನೀವು ಆರ್ಘ್ಯ ಬಿಡಬೇಕಾಗುತ್ತದೆ. ಈಗ ನಾನು ಹೇಳಿರುವಂಥ ಮಂತ್ರವನ್ನು ನೀವು ಹೇಳ್ಕೊಂಡು ಆರ್ಘ್ಯವನ್ನು ಬಿಟ್ಟಾಗ ಖಂಡಿತವಾಗ್ಲೂ ನಿಮಗೆ ಅಂದರೆ ನಿಜವಾಗ್ಲೂ ನೀವು ಚಂದ್ರ ದರ್ಶನ ಮಾಡಿದಾಗ ಸಿಗುವಷ್ಟೇ ಫಲ ಇದರಲ್ಲೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿ ಎಷ್ಟು ಸರಳವಾಗಿ ಪೂಜೆ ಮಾಡುವ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಚಂದ್ರನಿಗೂ ಕೂಡ ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ಆರ್ಘ್ಯವನ್ನು ಬಿಟ್ಟು ಆಮೇಲೆ ಒಳಗೆ ಬಂದು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಪ್ರಸಾದ ಸೇವನೆ ಮಾಡ್ಬೋದು. ಇದಿಷ್ಟು ನೀವು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನ ಜೊತೆಯಲ್ಲಿ ಚಂದ್ರನಿಗೆ ಆರ್ಘ್ಯ ಬಿಡುವಂಥ ವಿಧಾನ. ಒಂದು ಪಕ್ಷದಲ್ಲಿ ನಿಮಗೆ ನಿಜವಾಗ್ಲೂ ಚಂದ್ರ ದರ್ಶನ ಆಯಿತು ಅಂದಾಗ ಆ ಸಮಯದಲ್ಲಿ ನೀವು ಆರ್ಘ್ಯವನ್ನು ಬಿಟ್ಟರೆ ಸಾಕು. ಮನೇಲಿ ನೀವು ಈ ರೀತಿ ಅಕ್ಕಿಯ ಮೇಲೆ ಚಿತ್ರವನ್ನು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಇದಿಷ್ಟು ಫ್ರೆಂಡ್ಸ್, ನಿಮಗೆ ಈಗ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ವಿಡಿಯೋ ನಿಮಗೆ ನೀವು ಸಾಮಾನ್ಯವಾಗಿ ನೋಡಿರೋದಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮೂಲಕ ತಿಳಿಸಿ. ನಾನು ಸಾಕಷ್ಟು ವಿಚಾರಗಳು ತಿಳ್ಕೊಂಡು ತಿಳಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.